ಹಾಯ್ ಹಾಲ್ ಎಲ್ಲರಿಗೂ simple srimati YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ Sahana. ಇವತ್ತು ನಾನಿಲ್ಲಿ ಈವ್ನಿಂಗ್ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ನಿಮ್ಗೇನೋ ತೋರಿಸೋಣ ಅಂತ ಹೋದಿದ್ದು, ಬಟ್ ಜಸ್ಟ್ ಮಿಸ್ ಆಯ್ತಲ್ವ. ನಾನು ನಿಮಗೆ ತೋರಿಸ್ತೀರ ಮಾತ್ರ ಬಿಡೋದಿಲ್ಲ, ವಿಡಿಯೋ ಕೊನೆಯಲ್ಲಾದರೂ ನಾನು ನಿಮಗೆ ತೋರಿಸೇ ತೋರಿಸ್ತೀನಿ. ನೀವಿಲ್ಲಿ ನೋಡ್ಬೋದು, ಚೆರಿ ಹೀಗೆ ಮುಂದೆ ಕುತ್ಕೊಂಡು ಧೈರ್ಯವಾಗಿ ಮುಂದೆ ಕುತ್ಕೊಂಡು ಹೋಗ್ತಿದ್ದಾನೆ. ಎಷ್ಟು ಇಷ್ಟ ಆಗುತ್ತೆ ಅಂತ ಅಂದರೆ ಅವನಿಗೆ ಅಷ್ಟು ಇಷ್ಟ ಆಗುತ್ತೆ ಮುಂದೆ ಕುತ್ಕೊಂಡು ಹೋಗ್ತಿದ್ರೆ. ಬಟ್ ಗಾಡಿ ನಿಲ್ಸಿದ್ರಿ ಅಂತ ಅಂದರೆ ಮಾತ್ರ ಕಂಟಿನ್ಯೂಸ್ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾರೋ ಹೊಡೆದು ಬಿಟ್ರೇನಪ್ಪ ಅನ್ಕೊಬೇಕು ಅವನ್ನ. ಇವತ್ತು ಈವ್ನಿಂಗ್ ನಾವು reliance ಮಾರ್ಟಿಗೆ ಹೋಗಿದ್ವಿ, ಏನಾದರೂ ಸ್ವಲ್ಪ ಶಾಪ್ ಮಾಡ್ಕೊಂಬರೋಣ ಅಂತ. ಯಾಕೆ ಅಂತಂದರೆ ನಿನ್ನೆ ಹೋಗಿ ಶಾಪ್ ಮಾಡ್ಕೊಂಬಂದಿದ್ವಿ. ಒಂದೆರಡು ಐಟಮ್ನ ನಾವು ರಿಟರ್ನ್ ಮಾಡಬೇಕಿತ್ತು. ಯಾರಿಂದ ರಿಟರ್ನ್ ಮಾಡಬೇಕಾಗಿತ್ತು? ನಮ್ಮ ಮನೇಲಿ ಪುಟ್ಟ ಪಾಪು ಇದೆಯಲ್ವ, ತರಲೆ ಪಾಪು ಇದೆಯಲ್ವ, ಆ ಸಿರಿ ಪಾಪುವಿಂದ ಐಟಮ್ಗಳನ್ನೆಲ್ಲ ಸ್ವಲ್ಪ ರಿಟರ್ನ್ ಮಾಡಿ ಇನ್ನೇನು ಮತ್ತಿನ್ನೇನು ಮತ್ತು ಸ್ವಲ್ಪ ಐಟಮ್ಗಳನ್ನ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಎಷ್ಟು ಐಟಮ್ ಸ್ವಲ್ಪ ಅಂದರೆ ಎಷ್ಟು ಐಟಮ್ ಅಂತ ತೋರಿಸ್ತೀನಿ ನಿಮಗೆ, ನೋಡಿ ಶಾಕ್ ಆಗಬೇಡಿ. ನಮ್ಮ ಸಿರಿ ಹೇಗೆ ಅಂತ ಅಂದರೆ ಏನೇ ನೋಡಿದ್ರು ಎತ್ಕೊಂಡು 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 ಹಾಕೊಂಬಿಡ್ತಾಳೆ. ಅದು ದೊಡ್ಡದಾದರೂ ಆಗಿರ್ಬೋದು, ಚಿಕ್ಕದಾದರೂ ಆಗಿರ್ಬೋದು, ಮಕ್ಕಳು ಬಟ್ಟೆ ಅಂತ ಅವಳಿಗೆ ಗೊತ್ತಾಗ್ಬಿಟ್ರೆ ಎತ್ತೆತ್ತೆತ್ತೆತ್ತೆತ್ತೆತ್ತು ಟ್ರಾಲಿ ಒಳಗಡೆ ತುಂಬೋದು ಅಷ್ಟೇ ಅವಳ ಕೆಲಸ. ಅವಳು ಎತ್ತಿ ಎತ್ತಿ ಟ್ರಾಲಿಗೆ ಹಾಕಿರೋದನ್ನೆಲ್ಲ ನಾನು ಒಂದೊಂದೇ ಎತ್ಕೊಂಡು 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 ಅದರ ಜಾಗಕ್ಕೆ ಅದನ್ನು ಹಾಕೋಷ್ಟರಲ್ಲಿ ಹಬ್ಬಬ್ಬ ಸುಸ್ತಾಗ್ಬಿಡತ್ತೆ ನನಗೆ. ಸಿರಿ ಅಂತೂ ಟ್ರಾಲಿ ಹಿಡ್ಕೊಂಡು ಆ ಮೂಲೆಯಿಂದ ಈ ಮೂಲೆ, ಈ ಮೂಲೆಯಿಂದ ಆ ಮೂಲೆ ಓಡಾಡೋದೇ ಆಯಿತು. ನಾನಿಲ್ಲಿ ಬಂದು ಸ್ವಲ್ಪ ಕ್ಲಾತ್ ನೋಡೋಣ, ಬಟ್ಟೆಗಳನ್ನೆಲ್ಲ ನೋಡ್ಬಿಟ್ಟು ಒಂದಷ್ಟು ಬಟ್ಟೆಗಳನ್ನ ಎತ್ಕೊಳ್ಳೋಣ ಅಂದ್ಕೊಂಡು ಅಷ್ಟರಲ್ಲಿ ಅವರಪ್ಪನೂ ಸ್ವಲ್ಪ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಎತ್ಕೊಂಬಂದ್ರು. ನಾನೊಂದು ಸ್ವಲ್ಪ ಹೋಗ್ಬಿಟ್ಟು ಟ್ರಯಲ್ ನೋಡ್ಕೊಂಬರ್ತೀನಿ ಅಂತ ನಮ್ಮ ಸಿರಿ ಬಿಡ್ತಾಳಾ, ನಮ್ಮ ತರಲೆ ಪುಟಾಣಿ ಅವಳು ಸಹ ಹೋಗಿ ಜೊತೆಲೇ ಹೋಗ್ಬಿಟ್ಟು ಟ್ರಯಲ್ ರೂಮಲ್ಲಿ ಟ್ರಯಲ್ ನೋಡ್ಕೊಂಬಂದರು ಅಪ್ಪ ಮಗಳು ಇಬ್ರು. ಆಮೇಲೆ ಹಾಗೆ ಕೆಳಗಡೆ ಬಂದ್ವಿ, ಇನ್ನೇನು ಬಿಲ್ಲಿಂಗ್ ಮಾಡಿಸ್ಬಿಡೋಣ ಇನ್ನೇನು ಅಂತ ಅಂದ್ಬಿಟ್ಟು ಬಿಲ್ಲಿಂಗ್ ಮಾಡಿಸೋಣ ಅಂತ ಬಂದರೆ ನಮ್ಮ ತರಲೆ ಪುಟಾಣಿ ಸುಮ್ಮನೆ ಇರ್ತಾಳ? ಇಲ್ಲ, ಇಲ್ಲವೇ ಇಲ್ಲ. ಈ ಕಡೆಯಿಂದ ಆ ಕಡೆ ಓಡಾಡು, ಆ ಕಡೆಯಿಂದ ಈ ಕಡೆ ಓಡಾಡು, ಒಂದು ನಿಮಿಷ ಮಾತ್ರ ಕೂತ್ಕೊಳ್ಳಲ್ಲ. ನಿಮ್ಮನೇಲೂ ಮಕ್ಕಳು ಹೀಗೇನಾ? ಹೇಳಿ ಏನು ಮಾಡಬೇಡ ಅಂತೀವಿ ಅದೇ ರೀತಿ ಮಾಡೋದು ಜಾಸ್ತಿನಾ? ಅಲ್ಲಿ ಕುತ್ಕೋಬೇಡ ಅಂದರೆ ನೋಡಿ, ನೀವಿಲ್ಲಿ ನೋಡ್ಬೋದು ಎಷ್ಟು ಬಟ್ಟೆನ ನಾನಿಲ್ಲಿ ಬಿಲ್ಲಿಂಗಿಗೆ ಹಾಕ್ಸಿದ್ದೀನಿ ಅಂದರೆ ಅಮ್ಮಮ್ಮ ಒಂದು 3 ಬಟ್ಟೆನ ರಿಟರ್ನ್ ಮಾಡೋಕ್ಕೆ ಬಂದು 30 ಜೊತೆ ತಗೊಂಡು 30 ಬಟ್ಟೆಗಳನ್ನ ತೊಗೊಂಡಂಗಾಯ್ತು. ನಿಜಕ್ಕೂ ಸೋ ಸ್ಯಾಡ್ ಅಂತಲೇ ಹೇಳ್ಬೋದು. ನೀವಿಲ್ಲಿ ನೋಡ್ಬೋದು, ಸಿರಿ ಟ್ರಾಲಿನ ಹಿಡ್ಕೊಂಡು ಆಟ ಆಡ್ತಾ ಇದ್ದಾಳೆ. ಟ್ರಾಲಿಗೂ ಒಂದು ನೇಮ್ ಇಟ್ಟಿದ್ದಾಳೆ, ಟ್ರಾಲಿನೂ ಒಂದು ಅನಿಮಲ್ ಅಂತ ಟ್ರೀಟ್ ಮಾಡ್ತಾ ಇದ್ದಾಳೆ. ನಿಮ್ಮನೇಲೂ ಮಕ್ಳುಗಳು ಹೀಗೇನೆ ಟ್ರೀಟ್ ಮಾಡ್ತಾರ? ಅವಳ ಏಜಿನ ಮಕ್ಕಳೆಲ್ಲ ಕಾಮನ್ ಆಗಿ ಅದೇ ರೀತಿ ಟ್ರೀಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಟ್ರಾಲಿ ಅವಳಿಗೆ ಡಾಗ್ ಅಂತ, ಅವಳ ಫ್ರೆಂಡ್ ಅಂತೆ ಡಾಗ್ ಅಂದರೆ ಟ್ರಾಲಿ ಅವಳ ಫ್ರೆಂಡ್ ಅಂತೆ. ಅದನ್ನು ಅವಳು ವಾಕಿಂಗ್ ಕರ್ಕೊಂಬಂದಿದ್ದಾಳಂತೆ. ಅಲ್ಲಿ ಕರ್ಕೊಂಬಂದು ಅದು ಊಟ ಮಾಡುತ್ತಂತೆ. ಅವಳು ಸ್ಟಾಪ್ ಮಾಡ್ಬಿಟ್ಟು ನಿಲ್ಲಿಸ್ಕೊಂಡಾಗ ಅದು ಊಟ ಮಾಡುತ್ತಂತೆ. ಆಮೇಲೆ ಬಿಟ್ಬಿಟ್ಟು ಈ ಕಡೆ ಬಂದ್ಬಿಟ್ಟು ವಾಕಿಂಗ್ ಎಲ್ಲ ಮಾಡಿಸ್ತಾಳಂತೆ. ಅವಳಿಗೆ ಕರ್ಕೊಂಬಂದ್ಬಿಟ್ಟು ಕಟ್ಟಾಕೋದು, ಅದನ್ನು ಕರ್ಕೊಂಬರೋದು, ಆ ರೀತಿ ಎಲ್ಲ ಮಾಡ್ತಾಯಿದ್ಲು. ಆಮೇಲೆ ಮನೆಗೆ ಬಂದಮೇಲೆ ಕೇಳ್ತಾಯಿದ್ಲು, ಅಮ್ಮ ನಾನು ಡಾಗಿನ ಕರ್ಕೊಂಡೇ ಬಂದಿಲ್ಲ ಅಮ್ಮ ಮನೆಗೆ ಅಂತ ಹೇಳ್ತಾಯಿದ್ಲು. ಕೇಳಿ ನನಗಂತೂ ತುಂಬ ನಗು ಬಂತು ಅವಳ ಆ ಮಾತುಗಳನ್ನ ಕೇಳಿ. ನಿಮ್ಮ ಮನೇಲೂ ಮಕ್ಕಳು ಇದೇ ರೀತಿ ತುಂಟು ತುಂಟಾಗಿ ಮಾತಾಡ್ತಾರ?
ಏನೋ ತೋರಿಸೋದನ್ನು ಮಿಸ್ ಮಾಡಿದೆ ಅಂತ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದೆ ಅಲ್ವ, ಅದು ಇನ್ನೇನೂ ಅಲ್ಲ, ನಮ್ಮ ಕನಕಪುರದಲ್ಲಿ ಕಾಮಣ್ಣನ ಕೂರಿಸಿದ್ರು. ಆ ಕಾಮಣ್ಣನ ಬುಲೆಟ್ ಮೇಲೆ ಕೂರಿಸಿದ್ರು. ಆ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಹೋದೆ, ಬೈ ಮಿಸ್ ಆಗಲಿಲ್ಲ. ಮತ್ತೆ ಹೋಗ್ಬೇಕಾದ್ರೆ ರಿಟರ್ನ್ ಹೋಗ್ಬೇಕಾದ್ರೆ ಮತ್ತೆ ಬಂದು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಈ ವಿಡಿಯೋ ಬಂದು ಮರುದಿನ ಅಂತಂದರೆ ಮಾರ್ನಿಂಗ್ ಕ್ಲಿಪ್ಸ್. ಮಾರ್ನಿಂಗ್ ಅಂದರೆ ಈವ್ನಿಂಗೇ ಆಗಿತ್ತು ಅದೂ. ನಾನು ಸಿರಿ ಚಿರಿ ನಾವು ಮೂರು ಜನನು ಊರಿಗಂತ ಹೋಗ್ತಾ ಇದ್ವಿ. ಡ್ರೈವರಿಗೆ ಹೇಳಿ ಕಾರಲ್ಲಿ ಹೋಗ್ತಾ ಇದ್ವಿ. ಎಷ್ಟು ದಿನ ಅಂತ ನಾವು ಬೇರೆಯವ್ರ ಕಾರಲ್ಲೇ ಓಡಾಡೋಕ್ಕಾಗತ್ತೆ, ಎಷ್ಟು ಅಂತ ಆ ಕಾರಿಗೆ ಬಾಡಿಗೆ ಕಟ್ಟೋಕ್ಕಾಗುತ್ತೆ ಅಲ್ವಾ. ನಮಗೂ ಕೊಟ್ಟು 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 ಸಾಕಾಗಿ ಹೋಗಿತ್ತು, ಸಾಕಾಗಿ ಹೋಗಿದೆ ಆಲ್ರೆಡಿ ನಮಗೆ. ನಮ್ಮದು ಅಂತ ಒಂದು ಪುಟ್ಟ ಕಾರಿದ್ರೆ ನಮ್ಗೆ ಯಾವ ಟೈಮಲ್ಲಿ ಬೇಕು, ಹೇಗೆ ಬೇಕು, ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಅನ್ನೋದೊಂದು ಪುಟ್ಟ ಆಸೆ ಇದೆ. ನೋಡೋಣ ಈ ಒಂದು ಆಸೆ ಯಾವಾಗ ನೆರವೇರುತ್ತೆ ಅಂತ. ಹಾಗೆ ಹೋಗ್ತಾ ಹಾಗೆ ವಿಡಿಯೋನು ಸಹ ಕ್ಯಾಪ್ಚರ್ ಮಾಡ್ಕೊತಾ ಹೋದೆ. ನಮ್ಮ ನೇಚರ್ ಹೇಗಿದೆ, ನನ್ನ ಎಕ್ಸ್ಪೆಷಲಿ ನನ್ನ ಸುತ್ತಮುತ್ತಲಿನ ನೇಚರ್ ಹೇಗಿದೆ, ನಮ್ಮ ಸುತ್ತಮುತ್ತಲಿನ ವಾತಾವರಣಗಳು ಹೇಗಿದೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನಿಮ್ಮೆಲ್ಲರಿಗೂ ನಾನು ಓದಿದಂತಹ ಶಾಲೆನ ತೋರಿಸೋಣ ಅಂತ ನನಗೂ ತುಂಬ ಆಸೆ ಆಯಿತು. ಹಾಗೆ ಈ ಒಂದು ವಿಡಿಯೋನೂ ಸಹ ಮಾಡಿಕೊಂಡೆ. ಸ್ಕೂಲ್ ಮುಂದೆನೇ ಹೋಗ್ತಿದ್ವಿ, ಹಾಗಾಗಿ ವಿಡಿಯೋನ ಮಾಡಿಕೊಂಡೆ. ಈಗ ಸ್ಕೂಲ್ ಈ ರೀತಿ ಇರ್ಬೋದು, ಬಟ್ ನಾವಿದ್ದಾಗ ಸ್ಕೂಲ್ ನಮಗಿಂತ ಸ್ಪೆಸಿಫಿಕ್ ಆಗಿ ಒಂದು ಬಿಲ್ಡಿಂಗ್ ಇರಲಿಲ್ಲ. ಇಲ್ಲಿ ಒಂದು ಪಿಂಕ್ ಕಲರ್ ಬಿಲ್ಡಿಂಗ್ ಕಾಣ್ತಿದೆ ಅಲ್ವಾ, ಇದೇ ನಮ್ಮ ಸ್ಕೂಲ್ ಅಂದರೆ ಆದರ್ಶ ವಿದ್ಯಾಲಯ ಸ್ಕೂಲ್ ಅಂತ ಕೋಡಿಹಳ್ಳಿಯಲ್ಲಿ ಇದಿರೋದು. ನಾನು ಪ್ರೌಡಾಗಿ ಹೇಳ್ಕೊಳ್ತೀನಿ ನಾನು ಈ ಸ್ಕೂಲಿನ ಸ್ಟೂಡೆಂಟ್ ಅಂತ. 6th to 10th ನಾನು ಅಲ್ಲೇ ಓದಿದ್ದು. ಅಂದರೆ ತುಂಬ ಖುಷಿ ಆಗುತ್ತೆ ಅಲ್ಲಿ ಮೆಮೊರೀಸ್ ಅದನ್ನೆಲ್ಲ ನೆನೆಸ್ಕೊಂಡ್ರೆ. ನಮಗೆ ಅಂತ ಸ್ಪೆಸಿಫಿಕ್ ಆಗಿ ಸ್ಕೂಲ್ ಇರಲಿಲ್ಲ. ನಾವು ಬೇರೆ ಬೇರೆ ಎರಡು ಸ್ಕೂಲಲ್ಲಿ ಕ್ಲಾಸಸ್ಗಳನ್ನ ಕೊಟ್ಟು ನಮಗಲ್ಲಿ ಒಂದೊಂದು ಸ್ಕೂಲಲ್ಲಿ ಇಷ್ಟಿಷ್ಟು ಕ್ಲಾಸಸ್ ಅಂತ ಡಿವೈಡ್ ಮಾಡಿ ನಮಗೆಲ್ಲ ಹೇಳ್ಕೊಡ್ತಾಯಿದ್ರು. ಆವಾಗಿಂದೆಲ್ಲ ನೆನೆಸ್ಕೊಂಡು ಇವಾಗಿರೋ ಸ್ಟೂಡೆಂಟ್ಸ್ ಎಲ್ಲ ತುಂಬ ಲಕ್ಕಿ ಅಂತಲೇ ಅನಿಸುತ್ತೆ ನನಗೆ.
ತುಂಬ ದಿನಗಳಾದಮೇಲೆ ಮತ್ತೆ ಓಲ್ಡ್ ಮೆಮೊರೀಸ್ಗಳನ್ನೆಲ್ಲ ನೆನಪಿಸ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಯಿತು ಅಂತ ಅನ್ಕೊತ ಎಲ್ಲರಿಗೂ ಮತ್ತೊಮ್ಮೆ ಹೇಳ್ತಾ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ತಪ್ಪದೆ ಮಿಸ್ ಮಾಡದೆ ಶೇರ್ ಮಾಡಿ. And thank you so much for watching my video.